ಶಣವಿನಕುಪ್ಪೆ ಗ್ರಾಮದ ದೇವಾಲಯಗಳ ನಡುವಿನ ಗ್ರಾಮದ ಆಸ್ತಿಯನ್ನು ಅಕ್ರಮವಾಗಿ ಈ ಸೊತ್ತು ಮಾಡಿರುವ ಖಾತೆಯನ್ನು ರದ್ದು ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಹೇಳುತ್ತಿರುವುದು ಶುದ್ಧ ಸುಳ್ಳಾಗಿದ್ದು, ಶಿಥಿಲ ವ್ಯವಸ್ಥೆಯಲ್ಲಿರುವ ಡೈರಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ ಎಂದು ಗ್ರಾಮದ ಪ್ರಶಾಂತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಕಳೆದ 3-4 ದಿನದಿಂದ ಅರಕಲಗೂಡು ತಾಲೂಕಿನ ಶ್ರವಣಿನಕುಪ್ಪೆ ಗ್ರಾಮದಲ್ಲಿ ಐತಿಹಾಸಿಕವಾದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಬಳಿಯ ಹಾಲಿ ಡೈರಿಗೆ ಈ ಸ್ವತ್ತು ವಿಚಾರವಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ್ ಎಂಬುವರೇ ಅಕ್ರಮವಾಗಿ ಜಾಗ ಮಾಡಿಸಿಕೊಳ್ಳಲು ತುಂಬಾ ಪ್ರಯತ್ನಪಟ್ಟು ಅರ್ಜಿ ಕೊಟ್ಟಿದ್ದಾರೆ. ಪಿಡಿಒ ಅದನ್ನ ಮಾಡಲಿಲ್ಲ, ಈಗ ಅಕ್ರಮವಾಗಿದೆ ಎಂದು ಹೇಳುತ್ತಿದ್ದಾರೆ. ಇದನ್ನೇ ಜಾತಿ ಜಾತಿ ಸಂಘರ್ಷವಾಗಿ ಬಿಂಬಿಸಿದರು. ಆದರೆ ಯಾವುದು ನಡೆದಿಲ್ಲ. ಸಂತೋಷ್ ಮತ್ತು ಗ್ರಾಮದ ನಡುವೆ ಮಾತ್ರ ಸಂಘರ್ಷ ನಡೆಯುತ್ತಿದೆ ಎಂದು ಆರೋಪಿಸಿದರು. ಈ ಖಾತೆಗಾಗಿ ಫೆಬ್ರವರಿ ತಿಂಗಳಲ್ಲಿ ಅರ್ಜಿ ನೀಡಿದ್ದು, ಆದರೆ ಹಾಗೆ ಖಾತೆ ಮಾಡಲು ಬರುವುದಿಲ್ಲ ಎಂದು ಹಿಂಬರಹ ನೀಡಿದ್ದು, ಈಗ ಅದನ್ನು ತೋರಿಸದೆ ಮುಚ್ಚಿಟ್ಟಿದ್ದಾರೆ. ಹಾಲಿನ ಡೈರಿ ಮಾಡಿದರೆ ಇಡೀ ಊರಿಗೆ ಅನುಕೂಲವಾಗುತ್ತದೆ. ರೈತರಿಗಾಗಿ ಮಾಡಲಾಗುತ್ತಿದೆ, ಸ್ವಂತಕ್ಕೆ ಅಲ್ಲ. ಶೆಡ್ ನಿರ್ಮಿಸಿದರೆ ಮತ್ತು ಮನೆ ಕಾಣಿಸುವುದಿಲ್ಲ ಎಂದು ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಸಂತೋಷ್ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಹೇಳಿದರು. ಈಗಿನ ಡೈರಿ ಶಿಥಿಲ ವ್ಯವಸ್ಥೆಯಲ್ಲಿದ್ದು ಬೀಳುವ ಸ್ಥಿತಿಯಲ್ಲಿದೆ. ಇಂತಹ ವ್ಯವಸ್ಥೆಯಲ್ಲಿ ಡೈರಿ ಮಾಡುವುದು ಸರಿಯಾಗಿದೆ, ಬೇಕಾದರೆ ಪರಿಶೀಲಿಸಲಿ ಎಂದು ತಿಳಿಸಿದರು. ಎಲ್ಲವನ್ನು ಕಾನೂನು ಪ್ರಕಾರವೇ ನೂತನ ಡೈರಿ ನಿರ್ಮಿಸಲು ಮುಂದಾಗಿರುವುದಾಗಿ ಇದೇ ವೇಳೆ ಹೇಳಿದರು.
ಆಮೇಲೆ ಅದು ಅವ್ರು ಈಗ ಮನೆ ಇದೆಯಲ್ಲ, ಆಲ್ರೆಡಿ ಗ್ರಾಮ ಠಾಣ, ಅದು ಗ್ರಾಮ ಠಾಣ ಇರೋದ್ರಿಂದ ಅದು ಪತ್ರ ಇದೆ. ಅದು ಗ್ರಾಮ ಠಾಣ ಅವ್ರ ಮನೆಗೆ ಅವ್ರು ಇನ್ನೂ ಆ ಪತ್ರ ಬಿಟ್ಟು ಇನ್ನೂ ಒಂದು 5 ಅಡಿ ಕಟ್ಕೊಂಡಿದ್ದಾರೆ ಅವ್ರ ಮನೆನ. ಮನೆ ಕಟ್ಟಿ ನಾವ್ ಯಾವ್ದು ಯಾವ ತಕರಾರ್ಗೆ ಹೋಗಲ್ಲ ಸರ್. ಅವ್ರನ್ನ ತೊಂದರೆ ಕೊಡ್ಬೇಕು ಹಂಗನ್ನೆಲ್ಲದಲ್ಲಾಗಿದ್ರೆ ಅದನ್ನೆಲ್ಲ ನಾವು ಇದ್ ಮಾಡವು. ಆದ್ರೆ ನಾವು ಆತರ ಯಾವ್ದು ಇಲ್ಲ. ನಮ್ಗೆ ಇಲ್ಲಿ ಉದ್ದೇಶ ಏನು ಅಂದ್ರೆ ಡೈರಿ ಮಾಡ್ಬೇಕು, ಊರಿಗೆ ಒಂದು ಗ್ರಾಮಕ್ಕೆ ಒಳ್ಳೇದಾಗ್ಬೇಕು, ಅಷ್ಟೇ ಉದ್ದೇಶ ಸರ್. ಇಲ್ಲಿ ಯಾವುದೇ ತರದ ಯಾವುದೇ ಏನೂ ನಡೆದಿಲ್ಲ. ಇಲ್ಲಿ ಸತ್ಯವಲ್ಲ ಪ್ರಾಮಾಣಿಕತೆಯಿಂದ ಈ ಸತ್ ಮಾಡಿಸ್ಕೊಂಡಿದೀವಿ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೀವಿ ಸರ್. ಅದು ಅವರು ಅದನ್ನ ಬಿಂಬಿಸ್ತಾ ಇದ್ದಾರೆ, ಜಾತಿ ಸಂಘರ್ಷಣೆ ಇವೆಲ್ಲ ಬಿಂಬಿಸ್ತಾ ಇದ್ದಾರೆ ಅವರು.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಚನ್ನಪ್ಪಾಜಿ, ಕುಮಾರ್, ಪುಟ್ಟಪ್ಪ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. Srinivas, TV 46 Malenadu news, Hassan.